ಎಸ್, ಬಿಗ್ ಅಪ್ಡೇಟ್ ಒಂದು ಸಿಗ್ತಾ ಇರುವಂತದ್ದು. ನಿನ್ನೆ ನಡೆದ ಸಮೀರ್ವಾಡಿ ಕಾರ್ಖಾನೆಯಲ್ಲಿ ಟ್ರ್ಯಾಕ್ಟರ್ಗಳನ್ನು ಸುಟ್ಟು ಕಬ್ಬನ್ನು ಸುಟ್ಟಿರುವಂತಹ ಘಟನೆ ಸಂಬಂಧ ಸಂಭವಿಸಿತ್ತು. ಸುಮಾರು ನಲವತ್ತೆರಡು ಟ್ರ್ಯಾಕ್ಟರ್ಗಳು ಸುಟ್ಟಿದ್ದು, ಅದಕ್ಕೆ ಅಂದಾಜು ಇಪ್ಪತ್ತೈದು ಲಕ್ಷಕ್ಕೂ ಅಧಿಕ ಹಾನಿ ಎಂದು ಅಂದಾಜಿಸಿ ಬೆಲೆ ನಿಗದಿಸಿದ ಸಾರಿಗೆ ಇಲಾಖೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಕೃಷಿ ಇಲಾಖೆ ಪ್ರಕಾರ ಸಾವಿರದ ಮೂವತ್ತ್ಮೂರು ಟನ್ ಕಬ್ಬು ಸುಟ್ಟಿರುವಂಥದ್ದನ್ನು ಅಂದಾಜಿಸಿ ಮೂವತ್ನಾಲ್ಕು ಲಕ್ಷ ಬೆಲೆ ಕೂಡ ಈಗಾಗಲೇ ಅದಕ್ಕೆ ನಿಗದಿಸಿ ಮಾಹಿತಿಯನ್ನು ನೀಡಿದ್ದಾರೆ. ಸುಮಾರು ಅರವತ್ತು ಲಕ್ಷಕ್ಕೂ ಹೆಚ್ಚು ಮೊತ್ತದ ಹಾನಿಯಾಗಿರುವುದೆಂದು ತಿಳಿಸಿ ಎಲ್ಲ ಹಾನಿಯಾಗಿರುವಂತಹ ಮೊತ್ತವನ್ನು ರೈತರಿಗೆ ನಾವೇ ನೀಡುತ್ತೇವೆ ಎಂದ ಸಮೀರವಾಡಿ ಕಾರ್ಖಾನೆ. ಮಾನವೀಯತೆಯ ದೃಷ್ಟಿಯಿಂದ ನಾವು ರೈತರಿಗೆ ಹಾನಿಯಾದ ಬೆಲೆಯನ್ನ ನಾವೇ ನೀಡುತ್ತೇವೆ ಎಂದ ಸಮೀರವಾಡಿ ಕಾರ್ಖಾನೆ. ನಿನ್ನೆಯಷ್ಟೇ ಅನಾಹುತಕ್ಕೊಳಗಾದ ಒಂದಿಷ್ಟು ಟ್ರ್ಯಾಕ್ಟರ್ಗಳು ಮತ್ತು ಕಬ್ಬು ಕೂಡ ಹಾಳಾಗಿತ್ತು. ಸದ್ಯಕ್ಕೆ ಹಾನಿಯಾದ ಎಲ್ಲವನ್ನೂ ಕೂಡ ಕಾರ್ಖಾನೆ ಭರಿಸುವುದಾಗಿ ಹೇಳಿಕೆಯನ್ನು ನೀಡಿದೆ.
ಎಸ್, ಏನು ನಿನ್ನೆಯ ದಿನ ಒಂದು ಕಾರ್ಖಾನೆ ಆವರಣದಲ್ಲಿ ಬಹಳಷ್ಟು ವಾಹನಗಳು, ಟ್ರ್ಯಾಕ್ಟರ್ಗಳು ಸುಟ್ಟಿರುವಂಥದ್ದು. ಸೊ ಬಹುಶಃ ಎಲ್ಲ ಸೇರಿ ಒಂದು ಅಂದಾಜು ಮೊತ್ತವನ್ನು ಸುಮಾರು ಅರವತ್ತು ಲಕ್ಷಕ್ಕೂ ಹೆಚ್ಚು ಅನ್ನುವಂಥ ಒಂದು ಮೊತ್ತವನ್ನು ನಾವೇ ಭರಿಸುವುದಾಗಿ ಈಗಾಗಲೇ ಸಮೀರ್ವಾಡಿ ಕಾರ್ಖಾನೆ ಅಧಿಕೃತವಾಗಿ ಪತ್ರದ ಮುಖಾಂತರ ಎಲ್ಲ ರೈತರಿಗೆ ರವಾನೆ ಮಾಡಿರುವಂಥದ್ದು. ಸುಮಾರು ಸಾವಿರದ ಮೂವತ್ತ್ಮೂರು ಟನ್ನಷ್ಟು ಕಬ್ಬುಗಳು ಹಾಳಾಗಿದೆ ಅನ್ನುವಂಥದ್ದನ್ನು ಅಂದಾಜು ಮಾಡಿದ್ದಾರೆ. ಇದರ ಜೊತೆಗೇ ಒಂದಿಷ್ಟು ಟ್ರ್ಯಾಕ್ಟರ್ಗಳು ಸುಟ್ಟಿರುವಂಥದ್ದು. ಅದಕ್ಕೆ ಒಟ್ಟಾರೆಯಾಗಿ ಒಂದು ಸುಮಾರು ಅರವತ್ತು ಲಕ್ಷಕ್ಕೂ ಅಧಿಕ ಒಂದು ಮೊತ್ತವನ್ನು ನಿಗದಿಪಡಿಸಿ ಇಷ್ಟು ಹಾಳಾಗಿದೆ ಅನ್ನುವಂಥ ಒಂದು ಅಧಿಕೃತ ಮಾಹಿತಿಯನ್ನು ತೆಗೆದುಕೊಂಡು ನಂತರ ಅದೆಲ್ಲ ಮೊತ್ತವನ್ನು ಕೂಡ ಒಂದು ಮಾನವೀಯತೆ ದೃಷ್ಟಿಯಿಂದ ರೈತರಿಗೆ ನಾವೇ ನೀಡ್ತೀವಿ ಅನ್ನುವಂಥ ಮಾಹಿತಿಯನ್ನು ಈಗಾಗಲೇ ಕಾರ್ಖಾನೆಯವರು ಅಧಿಕೃತವಾಗಿ ಪತ್ರದ ಮುಖಾಂತರ ಎಲ್ಲರಿಗೂ ಕೂಡ ತಿಳಿಸಿರುವಂಥದ್ದು.